ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ ಮೈಸೂರು ಜೂನ್ ಹತ್ತು ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದ ಪ್ರಿವ್ಯೂ ಥಿಯೇಟರ್ ಸಭಾಂಗಣದಲ್ಲಿ ಭಾರತದ ಶಾಸ್ತ್ರೀಯ ಭಾಷೆಗಳ ರಾಷ್ಟ್ರೀಯ ಸಮ್ಮೇಳನ ಕಾರ್ಯಕ್ರಮ ನಡೆಯಿತು ಈ ರಾಷ್ಟ್ರೀಯ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗೋರ್ಗಾಂವ್ ಅಮಿಟಿ ವಿಶ್ವವಿದ್ಯಾನಿಲಯದ ಭಾಷಾ ಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರು ಹಾಗೂ ಕಲಾ ನಿಕಾಯ ಡೀನ್ ಪ್ರೊಫೆಸರ್ ಉದಯ ನಾರಾಯಣ ಸಿಂಗ್ ನವದೆಹಲಿಯ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಪ್ರೊಫೆಸರ್ ಶ್ರೀನಿವಾಸ ವರಕೆಡ್ಡಿ ಭಾರತೀಯ ಭಾಷಾ ಸಂಸ್ಥೆಯ ನಿರ್ದೇಶಕರಾದ ಪ್ರೊಫೆಸರ್ ಶೈಲೇಂದ್ರ

हमारा लैंग्वेज लिटरेचर में लिंग्विस्टिक्स में लेकिन कम से कम हमें इसके लिए हम प्रोफेशन क्रिएट नहीं कर सकते इट इज नॉट हाईली इम्पॉसिबल लेकिन जब इसके लिए प्रोफेशन क्रिएट करना हमारा जिम्मेदार है कि एज ए टीचर मैं बाहर जाकर प्रोफेशन क्रिएट नहीं कर सकता लेकिन एज ए टीचर लव फॉर लैंग्वेज लव फॉर लिटरेचर एक कर सकता ये मेरी जिम्मेदारी तो इसलिए क्लासिकल लैंग्वेज के जितने हम हम लोग हैं वी शुड थिंक इन डिफरेंट वे तो ओल्ड so है ही लेकिन फ्यूचर के लिए काम होगा ये बताना होगा और क्लासिकल्ट के बारे में दूसरे धन से हमारे गोर्नमेंट कैसे काम करते हैं हम मैनुस्क्रिप्ट रीडिंग के लिए टेक्सट रीडिंग के लिए तबिल स्क्रिप्ट

ಭೇಟಿ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಗರಿ ನಿಮ್ಮ ಮನದಾಳದ ಗರಿ ಗರಿ ನಿಮ್ಮ ಭಾವನೆಗಳ ಗರಿ ಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ದೇಶದ ನಾಡಿನ ಗರಿ ಇದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ